ಸ್ವತಃ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ ಮೊಟ್ಟ ಮೊದಲ ಹನುಮ ಹಂಪಿಯಲ್ಲಿರುವ ಶ್ರೀ ಯಂತ್ರೋದ್ಧಾರಕ ಹನುಮ. ಸಾಕ್ಷಾತ್ ಆಂಜನೇಯನ ರಕ್ಷಣೆ, ಅನುಗ್ರಹ, ಬಲ ಎಲ್ಲವೂ ಜೀವನ ಪೂರ್ತಿ ನಿಮ್ಮ ಜೊತೆಗೆ ಇರಬೇಕೆಂದರೆ ಯಂತ್ರೋದ್ಧಾರಕ ಹನುಮಾನ್ ಪ್ರಾಣ ಮಂತ್ರವನ್ನು ಹೇಗೆ ಪಠಿಸಬೇಕು? ಈ ಮಂತ್ರ ಬಂದದ್ದಾದರೂ ಎಲ್ಲಿಂದ? ಈ ಮಂತ್ರದ ಸೃಷ್ಟಿ ಹೇಗಾಯಿತು? ಈ ಮಂತ್ರಕ್ಕಿರುವ ವಿಶೇಷ ಶಕ್ತಿ ಏನು? ಯಾವೆಲ್ಲ ಸಮಸ್ಯೆಗಳು ದೂರವಾಗಿ ಅದೃಷ್ಟ ಶುಭಫಲ ಎಷ್ಟು ದಿನದಲ್ಲಿ ನಿಮಗೆ ಲಭಿಸುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಬನ್ನಿ. ಯಾರು ಬೇಕಾದರೂ ಯಾವ ಕಷ್ಟಗಳಿಗೆ ಬೇಕಾದರೂ ಕೂಡ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಆಂಜನೇಯ ಸ್ವಾಮಿಯ ದೇಗುಲದಲ್ಲಾಗಿರ್ಬೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಪಠಿಸಬಹುದು. ಈ ಮಂತ್ರದ ಶಕ್ತಿಯ ಫಲ ಅತಿ ಬೇಗನೆ ಪ್ರಾಪ್ತಿಯಾಗಬೇಕೆಂದರೆ ಯಂತ್ರೋದ್ಧಾರಕ ಹನುಮನ ಚಿತ್ರಪಟವನ್ನು ಮನೆಯಲ್ಲಿ ಇಟ್ಟು ಕೂಡ ಪಠಿಸಬಹುದು. ಇದರಿಂದ ಆಂಜನೇಯ ಸ್ವಾಮಿಯ ಕೃಪೆ ನಮಗೆ ಪ್ರಾಪ್ತಿಯಾಗಿ ಆತನ ರಕ್ಷಣೆ ಹಾಗೂ ಕೃಪೆ ಎಂದಿಗೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಉದ್ಯೋಗದ ಸಮಸ್ಯೆ, ವ್ಯಾಪಾರದ ಕಷ್ಟ, ಹಣಕಾಸಿನ ಕಷ್ಟ, ವಿದ್ಯೆ, ಸಂತಾನ, ಮದುವೆ, ಮನೆ ಕಟ್ಟಿಸಲು, ಭೂಮಿ ಮಾರಾಟ ಮಾಡಲು, ಸಾಲದ ಸುಳಿಯಿಂದ ಬೇಗನೆ ಹೊರಬರಲು, ಒಂದಲ್ಲ ಎರಡಲ್ಲ ಸರ್ವ ಸಮಸ್ಯೆಗಳಿಗೂ ಕೂಡ ಈ ಮಂತ್ರ ವಿಶೇಷವಾಗಿ ಸಹಕರಿಸುತ್ತದೆ. ಪ್ರತಿನಿತ್ಯ ಸಾಧ್ಯವಾದರೆ ನಿತ್ಯವೂ ಪಠಿಸಿ, ಇಲ್ಲ ಮಂಗಳವಾರ ಹಾಗೂ ಶನಿವಾರ ವಾರಕ್ಕೆ 2 ದಿನವಾದರೂ ಕೂಡ ಈ ಮಂತ್ರವನ್ನು ಕೇಳಿ ಅಥವಾ ಹೇಳಿಕೊಳ್ಳಿ. ಈ ಮಂತ್ರ ಬಂದದ್ದಾದರೂ ಎಲ್ಲಿಂದ, ಈ ಮಂತ್ರಕ್ಕಿರುವ ಆ ವಿಶೇಷ ಶಕ್ತಿ ಏನು ಎಂದು ತಿಳಿಯೋದಾದರೆ, ವ್ಯಾಸರಾಯರು ದಕ್ಷಿಣ ಭಾರತದಾದ್ಯಂತ ಒಟ್ಟು 732 ಆಂಜನೇಯ ಸ್ವಾಮಿಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದರು. ಅವುಗಳಲ್ಲಿ ಮೊಟ್ಟ ಮೊದಲ ದೇವಾಲಯವು ನಮ್ಮ ಕರ್ನಾಟಕದ ಹಂಪಿಯಲ್ಲಿದೆ. ಬಂಡೆಗಳ ನಡುವೆ ಒಂದು ಗುಹೆ ಇದೆ. ಆ ಗುಹೆಯ ಒಳಗೆ ಯಂತ್ರೋದ್ಧಾರಕ ಹನುಮನ ವಿಗ್ರಹ ಇದೆ. ಅಸಲಿಗೆ ಈ ಆಂಜನೇಯ ಏಕೆ ಯಂತ್ರದೊಳಗೆ ಇದ್ದಾನೆ, ಈತನ ಶಕ್ತಿ ಏನು, ಎಲ್ಲ ಆಂಜನೇಯ ಮೂರ್ತಿಗಳಿಗಿಂತಲೂ ಈ ಹನುಮಂತ ಹೇಗೆ ವಿಭಿನ್ನ ಎಂದರೆ, ಒಮ್ಮೆ ವ್ಯಾಸರಾಯರು ಸ್ನಾನ ಕಾರ್ಯಾದಿಗಳನ್ನು ಮುಗಿಸಿ ಈ ಸ್ಥಳದಲ್ಲಿ ಒಂದು ಬಂಡೆಯ ಮೇಲೆ ಕುಳಿತ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ರೂಪವನ್ನು ಕಲ್ಲಿನ ಮೇಲೆ ಬರೆಯುತ್ತಾರೆ. ನಂತರ ಆಂಜನೇಯ ಸ್ವಾಮಿಯ ಧ್ಯಾನ ಆರಂಭಿಸುತ್ತಾರೆ. ಅಲ್ಲಿ ನಡೆದ ವಿಚಿತ್ರ ಏನೆಂದರೆ, ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಬಂಡೆಯ ಮೇಲೆ ಬರೆದ ತಕ್ಷಣ ಒಂದು ವಾನರ ಪ್ರತ್ಯಕ್ಷವಾಗಿ ಓಡಿ ಹೋಗುತ್ತದೆ. ಇದನ್ನು ನೋಡಿದಂತಹ ವ್ಯಾಸರಾಯರು ಏನಿದು ವಿಚಿತ್ರ ಎಂದು ಮತ್ತೆ ಮರುದಿನ ಬಂದು ಸ್ನಾನ ಮಾಡಿ ಬಂಡೆಯ ಮೇಲೆ ಆಂಜನೇಯನ ರೂಪವನ್ನು ಬರೆಯುತ್ತಾರೆ. ಮತ್ತೆ ಆ ರೂಪದಿಂದ ವಾನರ ಪ್ರತ್ಯಕ್ಷವಾಗಿ ಮತ್ತೆ ಓಡಿ ಹೋಗುತ್ತದೆ. ಈ ರೀತಿಯಾಗಿ ಒಟ್ಟು 12 ದಿನಗಳು ನಡೆಯುತ್ತೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ವ್ಯಾಸರಾಯರು, ಏನಿದು ವಿಸ್ಮಯ, ನಾನು ಬರೆದಂತಹ ರೂಪದಿಂದ ಜೀವ ಬಂದು ಕೋತಿಗಳು ಪ್ರತ್ಯಕ್ಷವಾಗಿ ಹೊರಟು ಹೋಗುತ್ತದೆ. ಈ ಜಾಗದಲ್ಲಿ ಏನೋ ಒಂದು ವಿಶೇಷ ಶಕ್ತಿ ಇದೆ ಎಂದು ತಿಳಿದು ಆ ಜಾಗದಲ್ಲಿ ಧ್ಯಾನದಲ್ಲಿ ಕೂರುತ್ತಾರೆ. ಆಗ ವ್ಯಾಸರಿಗೆ ಮೊಟ್ಟ ಮೊದಲನೆಯ ಸಲ ಶ್ರೀರಾಮಚಂದ್ರನು ಹಾಗೂ ಆಂಜನೇಯ ಸ್ವಾಮಿಯು ಆ ಜಾಗದಲ್ಲಿ ಭೇಟಿಯಾಗಿದ್ದರೆಂದು ಕಾಣಿಸುತ್ತದೆ. ಇದನ್ನರಿತಂತಹ ವ್ಯಾಸರಾಯರು ಇಷ್ಟೊಂದು ಪವಿತ್ರ ಸ್ಥಳ ಹಾಗೂ ಶಕ್ತಿಯುತವಾದಂತಹ ಜಾಗದ ಬಗ್ಗೆ ಇಲ್ಲಿಯವರೆಗೂ ಯಾರಿಗೂ ಏಕೆ ತಿಳಿಯಲಿಲ್ಲ? ಈ ಜಾಗದಲ್ಲಿ ಹೇಗಾದರೂ ಮಾಡಿ ಆಂಜನೇಯನ ಶಕ್ತಿಯನ್ನು ಇಲ್ಲಿ ಇರಿಸಬೇಕೆಂದು ನಿರ್ಧರಿಸಿ ಒಂದು ಯಂತ್ರವನ್ನು ಬರೆದು ಆ ಯಂತ್ರದ ಮಧ್ಯಭಾಗದಲ್ಲಿ ಆಂಜನೇಯ ಸ್ವಾಮಿಯ ರೂಪವನ್ನು ಬರೆಯುತ್ತಾರೆ. ಇದಕ್ಕೂ ಮೊದಲು ಪ್ರತ್ಯಕ್ಷವಾದ 12 ವಾನರಗಳ ರೂಪವನ್ನು ಸುತ್ತಲೂ ಬರೆಯುತ್ತಾರೆ. ಕೆಲವೊಂದು ಬೀಜಾಕ್ಷರಗಳನ್ನು ಬರೆದು ಕೆಲವು ಶ್ಲೋಕಗಳನ್ನು ಹೇಳಿ ಶಕ್ತಿಯನ್ನು ತುಂಬುತ್ತಾರೆ. ಆಗ ಆಂಜನೇಯ ಸ್ವಾಮಿಯು ವ್ಯಾಸರಾಯರಿಗೆ ಕಾಣಿಸಿಕೊಂಡು, ವ್ಯಾಸರಾಯ, ಯಾರು ಈ ಯಂತ್ರವನ್ನು ಪೂಜಿಸುತ್ತಾ ಈ ಮಂತ್ರವನ್ನು ಹೇಳುತ್ತಾರೋ ಅವರಿಗೆ ನಾನು ರಕ್ಷಣೆಯನ್ನು ನೀಡಿ ಶುಭವನ್ನೇ ಮಾಡುತ್ತೇನೆ, ಅವರ ಭಕ್ತಿಗೆ ನಾನು ಅನುಗ್ರಹಿಸುತ್ತೇನೆ ಎಂದು ವರವನ್ನು ನೀಡುತ್ತಾರೆ. ಈ ಯಂತ್ರದ ಮಧ್ಯಭಾಗದಲ್ಲಿ ಯೋಗ ಮುದ್ರೆಯಲ್ಲಿರುವ ಆಂಜನೇಯ ಸ್ವಾಮಿ ಇದ್ದಾನೆ. ಸುತ್ತಲಿನ ಖಾಲಿ ಜಾಗಗಳಲ್ಲಿ 12 ವಾನರಗಳಿವೆ. ಷಟ್ಕೋನ ಯಂತ್ರದಲ್ಲಿ ಬೀಜಾಕ್ಷರಗಳಿವೆ. ಅದು ಈ ಯಂತ್ರದ ವಿಶೇಷ ರೂಪವಾಗಿದೆ. ಮಂತ್ರದ ಶಕ್ತಿ, ಮಹತ್ವ ಎಲ್ಲವನ್ನ ತಿಳಿದಾಯಿತು. ಈಗ ಮಂತ್ರವನ್ನು ಒಂದು ಪುಸ್ತಕದ ಮೇಲೆ ಬರೆದಿಟ್ಟುಕೊಳ್ಳಿ. ಈ ಮಂತ್ರವು ಚಿಕ್ಕ ಚಿಕ್ಕ 4 ಶ್ಲೋಕಗಳಿಂದ ಕೂಡಿದೆ. ಪೂರ್ತಿ ಮಂತ್ರವನ್ನು ಹೇಳೋದಕ್ಕೆ ಸಾಧ್ಯವಾದರೆ ಪೂರ್ತಿ ಮಂತ್ರವನ್ನು ಕೇಳಿ ಅಥವಾ ಹೇಳಿಕೊಳ್ಳಿ. ಪೂರ್ತಿ ಮಂತ್ರ ಹೇಳಲು ಸಾಧ್ಯವಾಗೋದಿಲ್ಲ ಎನ್ನುವವರು ಈ ವಿಶೇಷವಾದ 4 ಶ್ಲೋಕಗಳನ್ನು ಹೇಳ್ಕೊಂಡ್ರು ಸಾಕು, ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತೆ. ಈ 4 ಶ್ಲೋಕಗಳು ಯಾವುದು ಅಂತ ನೋಡೋದಾದರೆ, ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರುಮಂ ಪೀನವೃತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ. ಅಂದರೆ ಶ್ರೀರಾಮನ ದೂತರಾದ ಸುಖದಾಯಕರಾದ ಕಲ್ಪವೃಕ್ಷದಂತೆ ಬೇಡಿದ ಫಲಗಳನ್ನು ಕೊಡುವ ಪುಷ್ಪ ಹಾಗೂ ವೃತ್ತಾಕಾರದ ಮಹಾಭುಜಗಳನ್ನು ಉಳ್ಳಂತಹ ಹಾಗೂ ಎಲ್ಲ ಶತ್ರುಗಳನ್ನು ದೂರ ಮಾಡುವ ಶ್ರೀ ಹನುಮಂತ ದೇವರಿಗೆ ನಮಸ್ಕರಿಸುತ್ತೇನೆ. ನಾನಾ ರತ್ನ ಸಮಾಯುಕ್ತಂ ಕುಂಡಲಾದಿ ವಿರಾಜಿತಂ ಸರ್ವದಾವಿಷ್ಟದಾತಾರಂ ಸತಾಂ ವೈ ದೃಢಮಾಹವೇ. ಅನೇಕ ತರಹದ ರತ್ನಗಳಿಂದ ಅಲಂಕೃತವಾದ ಕುಂಡಲ ಕರ್ಣಾಭರಗಳೇ ಮೊದಲಾದ ಆಭರಣಗಳಿಂದ ಅಲಂಕೃತವಾದ ಯಾವಾಗಲೂ ಸಜ್ಜನರ ಎಲ್ಲ ಇಚ್ಛೆಗಳನ್ನು ಪೂರೈಸುವ ಶ್ರೀ ಯಂತ್ರೋದ್ಧಾರ ಹನುಮಂತ ದೇವರನ್ನು ದೃಢವಾಗಿ ನಂಬಿ ಹೃದಯ ಮಂದಿರದಲ್ಲಿ ಕರೆತಂದು ಕೂರಿಸುವೆನು. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥಗಿರೌ ಸದಾ ತುಂಗಾಂಬೋಧಿ ತರಂಗಸ್ಯ ವಾತೇನ ಪರಿಶೋಭಿತೆ. ಸಮುದ್ರದ ಎತ್ತರವಾದ ತೆರೆಗಳಂತೆ ಎತ್ತರವಾದ ಪ್ರವಾಹವುಳ್ಳ ತಂಪಾದ ಗಾಳಿಯಿಂದ ಹಿತವಾದ ಚಕ್ರತೀರ್ಥದ ದಕ್ಷಿಣದಲ್ಲಿರುವ ಪರ್ವತದಲ್ಲಿ ವಿರಾಜಮಾನರಾದ ಯಂತ್ರೋದ್ಧಾರಕ ಪ್ರಾಣದೇವರ ಪಾದಕಮಲಗಳಲ್ಲಿ ಶರಣಾಗತನಾಗಿ ಅವುಗಳನ್ನು ಆಶ್ರಯಿಸುವೆನು. ನಾನಾ ದೇಶಾಂಗತೈ ಸದ್ದಿಹಿ ಸೇವ್ಯಮಾನಂ ನೃಪೋತ್ತಮೈ ಧೂಪದೀಪಾದಿ ನೈವೇದ್ಯೆ ಪಂಚಖಾದ್ಯೈಶ್ಚ ಶಕ್ತಿತಃ. ಸಜ್ಜನರಾದ ಶ್ರೇಷ್ಠರಾಜರು ವಿಭಿನ್ನ ದೇಶಗಳಿಂದ ಇಲ್ಲಿಗೆ ಬಂದು ತಮ್ಮ ಶಕ್ತಿಗೆ ಅನುಸಾರವಾಗಿ ಧೂಪ, ಪಂಚಪಕ್ವಾನ್ನ, ನೈವೇದ್ಯ ಮೊದಲಾದವುಗಳಿಂದ ಸೇವೆ ಮಾಡಿದಾಗ ಅವರನ್ನು ಅನುಗ್ರಹಿಸಿದ ಶ್ರೀ ಯಂತ್ರೋದ್ಧಾರಕ ಪ್ರಾಣದೇವರ ಪಾದಕಮಲಗಳನ್ನು ನಾನು ಆಶ್ರಯಿಸುತ್ತೇನೆ. ಇದು ಯಂತ್ರೋದ್ಧಾರಕ ಹನುಮನ ಮಂತ್ರದಲ್ಲಿರುವಂತಹ 4 ಶ್ಲೋಕಗಳು. ಇನ್ನುಳಿದ ಶ್ಲೋಕಗಳನ್ನು ವಿಶೇಷವಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ನೀಡಿರ್ತೀವಿ. ಯೂಟ್ಯೂಬ್ನಲ್ಲಿ ಅಥವಾ ಗೂಗಲ್ನಲ್ಲಿ ಸರ್ಚ್ ಮಾಡಿ ಈ ಮಂತ್ರದ ಸಂಪೂರ್ಣ ಆಡಿಯೋ ಅಥವಾ ವಿಡಿಯೋವನ್ನು ನೀವು ನೋಡಬಹುದು. ಯಂತ್ರೋದ್ಧಾರಕ ಹನುಮಾನ್ ಸ್ತೋತ್ರ ಎಂದು ಹುಡುಕಿದರೆ ಸಾಕು. ಮುಂದಿನ ಸಲ ಹಂಪಿಗೆ ಹೋದಾಗ ಮರೆಯದೆ ಯಂತ್ರೋದ್ಧಾರಕ ಹನುಮನ ಗುಡಿಗೆ ಹೋಗಿ ದರ್ಶನ ಮಾಡಿ. ಈ ಮಂತ್ರ ಪಠಿಸುವ ದಿನಗಳಂದು ಬ್ರಹ್ಮಚರ್ಯ ಪಾಲಿಸಿ, ಮಾಂಸ ಮದ್ಯ ಕೆಟ್ಟ ಚಟಗಳಿಂದ ದೂರವಿರಿ. ಈ ಮಂತ್ರವನ್ನು ನಿರಂತರವಾಗಿ ಪಠಿಸುತ್ತಾ ಬಂದರೆ 6 ತಿಂಗಳ ಒಳಗಾಗಿ ನೀವು ಕೇಳಿಕೊಂಡಿದ್ದು ಖಚಿತವಾಗಿ ನೆರವೇರುತ್ತದೆ. ಇದಕ್ಕೆ ಸಾಕ್ಷಾತ್ ಹರಿಯೇ ಸಾಕ್ಷಿ, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಮಂತ್ರದ ಬಗ್ಗೆ ಸಂಶಯಪಟ್ಟರೆ ನರಕ ಪ್ರಾಪ್ತಿಯಾಗುತ್ತದೆ ಎಂದು ಈ ಮಂತ್ರದಲ್ಲೇ ಬರೆಯಲಾಗಿದೆ. ನೀವು ಕೂಡ ಪಠಿಸಿ, ನಿಮ್ಮ ಮಕ್ಕಳಿಗೂ ಬಾಯಿಪಾಠ ಮಾಡಿಸಿ. ಸಕಲ ಕಷ್ಟಗಳಿಗೂ ಹನುಮನೇ ನಿಮಗೆ ದಾರಿ ತೋರಿಸಿ ಕೈ ಹಿಡಿದು ನಡೆಸುತ್ತಾನೆ. ಈ ಯಂತ್ರೋದ್ಧಾರಕ ಮಂತ್ರದ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಯಂತ್ರೋದ್ಧಾರಕ ಹನುಮ ಎಂದು ಬರೆದು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮೂಲಕ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.